ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಒಳ್ಳೆ ಹೆಲ್ದಿ ಬ್ರೇಕ್ಫಾಸ್ಟ್ ಮಾಡುವ. ನಾನು ಪ್ಯಾನ್ ಇಟ್ಟಿದ್ದೇನೆ, ಅದಕ್ಕೊಂದು ಎರಡು ಮೂರು ಸ್ಪೂನ್ ತುಪ್ಪ ಹಾಕಿ ತುಪ್ಪ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ತುಪ್ಪ ಟೇಸ್ಟಿಗೆ ಆಗ್ತದೆ, ಎಣ್ಣೆ ಸ್ವಲ್ಪ ಬೇಕೇ ಬೇಕಲ್ಲ ಮನುಷ್ಯನಿಗೆ. ಹಾಗೆ ನೋಡಿ, ಇಲ್ಲಿ ನಾನು ಒಂದು ಎರಡು ಎರಡು ಇಂಚು ತು ಶುಂಠಿಯಷ್ಟು ತೊಳೆದು ಕ್ಲೀನ್ ಮಾಡಿ ಎಣ್ಣೆ ಒಳಗೆ ಹಾಕಿದ್ದೀನಿ. ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಒಂದು ಇಡೀ ಬೆಳ್ಳುಳ್ಳಿ ಹಾಕಿ ಅದಕ್ಕೆ ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನು ಕೊತ್ತಂಬರಿ, ಚಕ್ಕೆ, ಲವಂಗ, ಏಲಕ್ಕಿ ನಾಲ್ಕು. ಇದನ್ನು ಎಣ್ಣೆಯಲ್ಲಿ ಹಾಕಿ ಚೆಂದ ಮಾಡಿ ಫ್ರೈ ಮಾಡಿಕೊಳ್ಳುವ. ಆಯಿಲ್ ಫ್ರೈ ಒಳ್ಳೆ ಫ್ರೈ ಮಾಡಿಕೊಳ್ಳುವ. ಹೀಗೆ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಎಂತ ಮಾಡೋದಂದರೆ, ನಾವು ಸ್ವಲ್ಪ ಮೆಂತ್ಯ ಸೊಪ್ಪು ಉಂಟಲ್ಲ, ಅದನ್ನು ತೊಳೆದು ಚೆಂದ ಮಾಡಿ ತೊಳೆದು ಇದಕ್ಕೆ ಹಾಕಿ ಮಿಕ್ಸ್ ಮಾಡಲಿಕ್ಕುಂಟು. ಇದೊಂದು ಡಿಫ್ರೆಂಟಾಗಿ ಒಂದು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಬೆಳಿಗ್ಗೆ ಹೆಲ್ದಿಯಾಗಿರುತ್ತೆ. ಇದಕ್ಕೊಂದು ನಿಮಗೆ ಖಾರಕ್ಕೆ ಅನುಕೂಲ ಆಗುವಷ್ಟು ಒಂದು ನಾಲ್ಕೈದು ಕಾಯಿ ಕಾಯಿ ಮೆಣಸು ಹಾಕ್ಕೊಳ್ಳಿ. ಅದು ಸಹ ಎಣ್ಣೆಯಲ್ಲಿ ಫ್ರೈ ಆಗಲಿ. ನೋಡಿ, ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪು ತೆಗೆದಿದ್ದೀನಿ, ಅದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಕಟ್ ಮಾಡಲಿಲ್ಲ, ಹಾಗೆ ಅಕ್ಕಿ ಅದು ಯಾಕೆಂದರೆ ಅದು ಬೇಯುವಾಗ ಅಲ್ಲೇ ಬಾಡಿ ಇದಾಗ್ತದೆ. ಮತ್ತು ಒಂದು ದೊಡ್ಡ ನೀರುಳ್ಳಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ನಾವೀಗ ಫ್ರೈ ಮಾಡ್ಕೊಳ್ಳಿ. ಎಣ್ಣೆಯಲ್ಲಿ ಒಳ್ಳೆ ಫ್ರೈ ಮಾಡಿ ಬಾಡಿಸ್ಕೊಳ್ಳುವ. ಹಸಿ ವಾಸನೆ ಮೆಂತ್ಯ ಸೊಪ್ಪಿದು, ತೆಂಗಿನ ಕಾಯಿ ಮೆಣಸಿದೆಲ್ಲ ಹಸಿ ವಾಸನೆ ಹೋಗಬೇಕು. ಹಾಗೆ ಎಲ್ಲ ಫ್ರೈ ಮಾಡ್ಕೊಂಡ್ಬಿಡುವ. ರೀ, ಇಷ್ಟ ಆದರೆ ಫ್ರೈ ಆದರೆ ಸಾಕು. ಒಳ್ಳೆ ಒಂದು ಪರಿಮಳ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ ಖಂಡಿತವಾಗಿ ನೋಡಲೇಬೇಕು. ಇದು ಡಿಫ್ರೆಂಟಾಗುಂಟು ನೋಡಿ. ಒಂದ್ಸಲ ಅರ್ಜೆಂಟಾಗಿ ಫ್ರೆಶ್ಶು ಮೆಂತ್ಯ ಸೊಪ್ಪು ಸಿಕ್ಕಿದರೆ ಮಾತ್ರ ನೀವು ಇದನ್ನು ಟ್ರೈ ಮಾಡಬೇಕು. ಒಂದ್ಸಲ ಈಗ ಮಾಡಿ ನೋಡಿ, ಮತ್ತು ನಿಮಗೆ ಗೊತ್ತಾಗ್ತದೆ. ಫ್ರೆಶ್ ಮೆಂತ್ಯ ಸೊಪ್ಪು ಸಿಕ್ಕಿದರೆ ಈ ಥರ ನಾವೊಂದು ಒಂದು ಬೆಳಗಿನ ಬ್ರೇಕ್ಫಾಸ್ಟ್ ಮಾಡಲೇಬೋದು ಅಂತ ಒಂದು ಅನಿಸ್ಕೊಳ್ಳುತ್ತೆ ನೋಡಿ. ಇದನ್ನೀಗ ಫ್ರೈ ಮಾಡಿ ಆಯಿತು. ಈಗ ಇದನ್ನೀಗ ತಣ್ಣಗಾಗ್ಲಿಕ್ಕೆ ಇಡುವ. ತಣ್ಣಗಾಗ್ಲಿಕ್ಕೆ ಇಟ್ಟರೆ ಇದನ್ನು ತಣ್ಣಗಾಗಲಿಕ್ಕೆ ಒಂದು ಗ್ರೈಂಡ್ ಮಾಡ್ಕೊಂಡು ಬರುವ. ಇಲ್ಲಿ ಕುಕ್ಕರ್ ಇಟ್ಟಿದ್ದೀನಿ ನೋಡಿ. ಕುಕ್ಕರ್ಗೆ ಇದನ್ನೊಂದು ನಾಲ್ಕರಿಂದ ಐದು ಸ್ಪೂನು ತುಪ್ಪ ಹಾಕಿ. ತುಪ್ಪ ನಾನು ತುಪ್ಪ ಸರಾಗವಾಗಿ ಹಾಕ್ತೀನಿ ಅಂತ ನೀವು ಎನಿಸ್ಬೋದು, ಇವಳು ಯಾವಾಗ ನೋಡು ತುಪ್ಪ ಹಾಕ್ತಾಳೆ ಅಂತ ಎನಿಸ್ಬೋದು. ಹಾಗೆ ನಾನು ತುಪ್ಪ ಮಾಡೋದ್ರಿಂದ ತುಪ್ಪ ಹಾಕ್ತೀನಿ, ಎಲ್ಲ ವಿಡಿಯೋದಲ್ಲೂ ಸಹ ಹೇಳ್ತೇನೆ ನಾನು ತುಪ್ಪ ಹಾಕ್ತೇನೆ ಅಂತ. ನಿಮ್ಗೆ ಇಲ್ಲದಿದ್ದರೆ ಎಣ್ಣೆ ಹಾಕು, ಪರವಾಗಿಲ್ಲ, ಎಣ್ಣೆಯಲ್ಲೂ ಸಹ ಆಗ್ತದೆ. ನಾನು ಸ್ವಲ್ಪ ಒಂದು ನೋಡಿ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಇದನ್ನು ಎಣ್ಣೆ ಬಿಸಿ, ಎಣ್ಣೆ ತುಪ್ಪ ಎರಡು ಸಹ ಬಿಸಿ ಆಗಲಿ. ಇದಕ್ಕೆ ನಾನು ಒಂದು ಲವಂಗ, ಚಕ್ಕೆ, ಪಲಾವ್ ಎಲೆ ಇದನ್ನು ಸಹ ಇದಕ್ಕೆ ಎರಡಕ್ಕೆ ಇದು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳುವ. ನೋಡಿ, ಇಲ್ಲಿ ಬಡೆ ಸೊಪ್ಪು, ಲವಂಗ, ಚಕ್ಕೆ, ಕಾಳು ಮೆಣಸು, ಇಡೀ ಕಾಳು ಮೆಣಸು ಹಾಕಿ ಫ್ರೈ ಮಾಡ್ಕೊಳ್ಳುವ. ಇದಕ್ಕೆ ಫ್ರೈ ಮಾಡಿದ ನಂತರ ನಾನು ಒಂದು ನೀರುಳ್ಳಿ ತೊಗೊಂಡಿದ್ದೀನಿ, ನೀರುಳ್ಳಿ ಸಹ ಹಾಕಿ ಫ್ರೈ ಮಾಡ್ಕೊಳ್ಳುವ. ಫ್ರೈ ಮಾಡ್ಕೊಂಡು ಒಳ್ಳೆ ಒಂದು ಫ್ರೈ ಕೊಡುವ. ಇದೆಲ್ಲ ಒಳ್ಳೆ ಅರಮ ಬರೋವರೆಗೆ ಫ್ರೈ ಮಾಡುವ. ಫ್ರೈ ಮಾಡಿದರೆ ಇದು ನೀರುಳ್ಳಿ ಒಳ್ಳೆ ಪರಿಮಳ ಬರ್ತದಲ್ಲ, ಹಾಗೆ ಎಂತ ಮಾಡುವ ನಾವು ಇದಕ್ಕೆ ಒಂದು ಟೊಮೊಟೊ ಹಾಕುವ. ಒಂದು ಇಲ್ಲಿ ತಪ್ಪಿದ್ರೆ ಎರಡು ಎರಡು ಹಾಕಿದ್ರೆ ಸಾಕ್ತದೆ. ನಿಮ್ಗೆ ಎಷ್ಟು ಇದಾಗ್ತದೆ, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಎರಡು ಟೊಮೊಟೊ ಹಾಕಿ ಒಳ್ಳೆ ಒಂದು ಆ ಟೊಮೊಟೊ ಸಾಫ್ಟ್ ಆಗುವವರೆಗೆ ಬೇಯಿಸುವ. ಇದು ಚೆಂದ ಮಾಡಿ ಬೇಯಿಸಿ. ಹೇಗೆ ಅಂದರೆ ಇದು ಟೊಮೊಟೊದ ನಮಗೆ ಟೊಮೊಟೊ ಹಾಕಿದ್ದೇವೆ ಅಂತ ಗೊತ್ತಾಗಬಾರ್ದು, ಅಷ್ಟು ಕ್ಲೀನಾಗಿ ಅದು ಮ್ಯಾಶ್ ಆಗಲಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದರೆ ನಿಮಗೆ ಬೇಗನೆ ಮ್ಯಾಶ್ ಮ್ಯಾಶ್ ಆಗ್ತದೆ. ಹೀಗೆ ನೋಡಿ, ಕ್ಲೀನಾಗಿ ಸ್ವಲ್ಪ ಉಪ್ಪು ಸ್ವಲ್ಪ ಹಾಕಿದರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಉಪ್ಪು ಹಾಕಿ ಇದನ್ನು ಒಳ್ಳೆ ಒಂದು ಫ್ರೈ ಕೊಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದಾದರೆ ಹಾಕಿ, ಇಲ್ಲಂದರೆ ಬೇಡ. ಯಾಕೆಂದರೆ ನಾವು ಶುಂಠಿ ಹಾಕಿ ಕಡ್ದಿದ್ದೀವಲ್ಲ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿ ಆಗ್ತದೆ ಅಂತ ಹೇಳಿದರೆ ಬೇಡ, ಇಲ್ಲಂದರೆ ಸ್ಕಿಪ್ ಮಾಡಿ. ಇಲ್ಲಂದರೆ ನೀವು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಿದ್ರೆ ಸ್ವಲ್ಪ ಹಾಕ್ಕೊಳ್ಳಿ. ಇದು ನೋಡಿ ಚೆಂದ ಮಾಡಿ ಉಪ್ಪು ಹಾಕಿದ ನಂತರ ಮ್ಯಾಶ್ ಆಗ್ತದೆ, ಕ್ಲೀನ್ ಮ್ಯಾಶ್ ಆಗಿದೆ ನೋಡಿ. ಹೀಗೆ ಒಳ್ಳೆ ಟೊಮೊಟೊ ಎಷ್ಟು ನಮಗೆ ಮ್ಯಾಶಾಗಿ ಬೆಂದು ಸಿಗ್ತದೆ ಅಷ್ಟು ಟೇಸ್ಟ್ ಸಿಗ್ತದೆ. ಹಾಗೆ ಒಳ್ಳೆ ಇದು ಬೇಯೋದ್ರಲ್ಲಿ ಒಳ್ಳೆ ಒಂದು ಪರಿಮಳ ಉಂಟಂತಲೇ ಹೇಳ್ಬೋದು. ನಮಗೀಗ ಸ್ವಲ್ಪ ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪು, ನಿಮಗೆ ಸ್ವಲ್ಪ ಏನಾದರೂ ಪುದೀನ ಉಂಟು ಅಂತೇಳಿ ಸ್ವಲ್ಪ ಪುದೀನ ಹಾಕ್ಕೊಳ್ಳಿ. ಅಂದರೆ ಪುದೀನ ಒಂದು ಟೇಸ್ಟೇ ಕೊಡ್ತದೆ. ಆದರೆ ಮೆಂತ್ಯ ಸೊಪ್ಪು ಹಾಕುವಾಗ ಪುದೀನ ಹಾಕಿದರೆ ಪುದೀನದೊಂದು ಬೇರೆ ಡೈಜೆಸ್ಟ್ ಆಗಲಿಕ್ಕೆಲ್ಲ ಒಳ್ಳೆ ಒಂದು ಇದು ಒಳ್ಳೆ ನೋಡಿ, ಒಳ್ಳೆ ಪರಿಮಳ ಬರ್ತಾ ಉಂಟು ಘಮ ಘಮ ಅಂತ. ನೀವು ಸಹ ಒಂದು ಸಲ ಆದರೂ ಟ್ರೈ ಮಾಡಿ ನೋಡಿ. ಈಗ ನಾನು ಮೆಂತ್ಯ ಸೊಪ್ಪು ನೋಡಿ, ಒಂದು ಕಟ್ಟು ದೊಡ್ಡ ಕಟ್ಟು ಫ್ರೆಶ್ ಉಂಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೇನೆ. ಇದನ್ನು ಹಾಕಿ ಒಳ್ಳೆ ಮಾಡಿ ಇದರಲ್ಲಿ ಎಣ್ಣೆಯಲ್ಲೇ ಫ್ರೈ ಮಾಡಿದ್ದನ್ನು. ಎಣ್ಣೆ ಎಣ್ಣೆಯಲ್ಲಿ ಒಳ್ಳೆ ಫ್ರೈ ಮಾಡಿದರೆ ಉಂಟಲ್ಲ, ಅದು ಒಳ್ಳೆ ಒಂದು ಪರಿಮಳ ಬರ್ತದೆ. ಮೆಂತ್ಯ ಸೊಪ್ಪು ನಿಮಗೆ ಗೊತ್ತೇ ಉಂಟು ಎಷ್ಟು ಒಳ್ಳೆ ಹೆಲ್ತಿಗೆ ಒಳ್ಳೆಯದು ಅಂತ. ಈಗ ಇದು ಒಳ್ಳೆ ಒಂದು ಪರಿಮಳ ಬರೋವರೆಗೆ ಸ್ವಲ್ಪ ಎಣ್ಣೆಯಲ್ಲೇ ಬಾಡಿಸ್ಕೊಳ್ಳಿ. ನೋಡಿ, ಎಲ್ಲ ಎಣ್ಣೆಯಲ್ಲಿ ಬಾಡಿದೆ ಸ್ವಲ್ಪ. ಈಗ ಈಗ ನಾನು ಗ್ರೈಂಡ್ ಮಾಡ್ಕೊಂಡು ತಗೊಂಡಿದ್ದೀನಲ್ಲ, ಅದು ತುಂಬ ಫೈನ್ ಪೌಡ್ರ್ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಜರಿ ಜರಿ ಆಗಿರಲಿ. ಹಾಗೆ ಅದನ್ನು ಹಾಕಿ ಇದಕ್ಕೆ ಹಾಕಿ ಒಳ್ಳೆ ಒಂದು ಬಾಡಿಸ್ಕೊಳ್ಳುವ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ, ಇದಕ್ಕೆ ಒಂದು ಅರ್ಧ ಲೋಟ ನೀರು ಹಾಕಿ ಇದಕ್ಕೆ ಹಾಕಿ ಅದರೊಟ್ಟಿಗೆ ಹಾಕಿಬಿಡಿ. ಆಗ ಒಳ್ಳೆ ಒಂದು ಸ್ವಲ್ಪ ನೀರಲ್ಲಿ ಸ್ವಲ್ಪ ಫ್ರೈ ಆಗ್ತದೆ, ಸ್ವಲ್ಪ ಎಣ್ಣೆ ನೀರು ಹಾಕಿ ಫ್ರೈ ಆಗ್ತದೆ. ನಾನೊಂದು ಅರ್ಧ ಲೋಟ ನೀರು ಹಾಕಿದ್ದೀನಿ. ನೀರು ಹಾಕಿ ಅದನ್ನು ಒಟ್ಟಿಗೆ ಹಾಕಿ ಇದಕ್ಕೆ ಫ್ರೈ ಮಾಡ್ಕೊಳ್ಳುವ. ಒಳ್ಳೆ ಒಂದು ಬೇಯ್ತದೆ ಅಂತ ಹೇಳ್ಬಾರ್ದು. ನೋಡಿ, ಒಂದು ಸ್ವಲ್ಪ ನೀರು ಹಾಕಿದ್ದೀನಿ. ಇದಕ್ಕೀಗ ಚೆಂದ ಮಾಡಿ ಎಣ್ಣೆ ಅಲ್ಲೇ ಬಾಡಲಿ, ಅದು ಒಳ್ಳೆ ಪರಿಮಳ ಬರ್ತದೆ, ತುಂಬ ಒಳ್ಳೆ ಒಂದು ಟೇಸ್ಟ್ ಆಗ್ತದೆ. ನಿಮಗೆ ಬೇಕಿದ್ರೆ ಸ್ವಲ್ಪ ತೆಂಗಿನಕಾಯಿ ಬೇಕಿದ್ರೆ ಹಾಕ್ಕೊಳ್ಳಿ. ತೆಂಗಿನಕಾಯಿ ಹಾಕಿದರೆ ಅಷ್ಟೇ ನನಗೆ ಟೇಸ್ಟ್ ಆಗೋದಿಲ್ಲ ಅಂತ ನಾನು ತೆಂಗಿನಕಾಯಿ ಹಾಕಲಿಲ್ಲ. ಇದಕ್ಕೆ ಸ್ವಲ್ಪ ಹಳದಿ ಪುಡಿ, ಹಳದಿ ಹಾಕುವ, ಅರಿಶಿನ ಪುಡಿ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ನಾವು ಮೊದಲು ಉಪ್ಪು ಹಾಕಿದ್ದೀವಿ, ಈಗ ಉಪ್ಪು ಹಾಕಿ ನೋಡಿ ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಉಪ್ಪು ಹಾಕಿ ಇದನ್ನು ಸ್ವಲ್ಪ ಒಂದು ನಿಮಿಷ ಇದು ಮಾಡ್ಕೊಳ್ಳುವ.
ನೋಡಿ, ಒಳ್ಳೆ ಎಣ್ಣೆ ಎಣ್ಣೆ ಬಿಟ್ಟಿದೆ ನೋಡಿ. ಇದಕ್ಕೆ ನಾವು ಎರಡು ಲೋಟ ಅಕ್ಕಿ ಹಾಕ್ತಿದ್ದೇನೆ. ಅದಕ್ಕೆ ನಾಲ್ಕು ಲೋಟ ನೀರು ಹಾಕಿದ್ದೀನಿ. ನೀರು ಸ್ವಲ್ಪ ಚೆಂದ ಮಾಡಿ ಬಿಸಿ ಕುದಿಯೋದೇನು ಬೇಡ, ಬಿಸಿ ಜೋರು ಬಿಸಿ ಆದರೆ ಸಾಕು. ಬಿಸಿ ಆದ ನಂತರ ನಾವು ಅಕ್ಕಿ ಹಾಕಿದರೆ ಅದು ಅಕ್ಕಿ ಅದರೊಟ್ಟಿಗೆ ಬೆಂದ್ಕೊಳ್ತದೆ. ಜೋರು ಬಿಸಿ ಆದರೆ ಸಾಕು. ನಾನು ನಾಲ್ಕು ಕಾಯಿ ಮೆಣಸು ಅಡ್ಡದಲ್ಲಿ ಸೀಳಿ ಇಟ್ಕೊಂಡಿದ್ದೀನಿ, ಕಟ್ ಮಾಡಲಿಲ್ಲ, ಸೀಳಿ ಇಟ್ಟಿದ್ದೀನಿ. ಅದನ್ನು ಇದ್ರೊಳಗೆ ಹಾಕುವ. ಹಾಕಿ ಇದಕ್ಕೆ ನಾನೀಗ ಅಕ್ಕಿ ಎರಡು ಲೋಟ ಅಕ್ಕಿ ತೊಳೆದಿಟ್ಟಿದ್ದೀನಿ. ಅಕ್ಕಿ ತೊಳೆದು ಇದು ಜೋರು ಬಿಸಿ ಆಗಬೇಕು ಮಾತ್ರ. ಅಕ್ಕಿ ತೊಳೆದು ಇದಕ್ಕೆ ಹಾಕುವ. ಉಪ್ಪು ಎಲ್ಲ ನೋಡಿಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಬೇಯಲಿಕ್ಕಿಡುವ. ಎರಡು ವಿಸಿಲ್ ಬಂದರೆ ಸಾಕು. ಎರಡು ವಿಸಿಲ್ ಬಂದರೆ ಸಾಕು. ಒಳ್ಳೆ ಒಂದು ಪರಿಮಳದೊಂದು ಮೆಂತ್ಯ ಪಲಾವ್ ರೆಡಿಯಾಗಿ ಸಿಗ್ತದೆ ನಿಮಗೆ. ನೋಡಿ, ಒಂದು ಸಲ ಮಾಡಿ ನೋಡಿ ಎಷ್ಟು ಒಳ್ಳೆ ಪರಿಮಳ ಬರ್ತದೆ ಅಂತ. ನೀವು ಮಾಡಿ ನನಗೆ ಹೇಳಿ ಹೇಗಾಗಿದೆ ಅಂತ. ಹೀಗೆ ಮಾಡಿ ಮಾಡಿ ನೋಡಿ ನನಗೆ ಕಮೆಂಟಲ್ಲಿ ಹೇಳಿ, ಹಾಗೆ ನೋಡಿ ಸಪೋರ್ಟ್ ಮಾಡಿ.